ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಓಂ ಅಗ್ನಿಮೂರ್ಧ್ನಾ ದಿವಃ ಕಕುಪ್ರತಿಪೃಥಿವ್ಯಾ ಅಯಮಪಾಂ ರೇತಾಂ ತೇ ಜಿನ್ವತಿ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ರವಿ ಬುಧರ ಸಮಾಗಮನದಿಂದ, ಒಂದೇ ಅನುಗ್ರಹದಿಂದ ಉತ್ತಮ ಸ್ಥಿತಿವಂತರಾಗುವಂತಹದ್ದು, ವಿಚಾರವಂತರಾಗುವಂತಹದ್ದು, ಬುದ್ಧಿವಂತರಾಗುವುದು, ನಾನಾ ರೀತಿಯಲ್ಲಿ ಸಂಪಾದನೆಯನ್ನು ಮಾಡುವಂಥ ಯೋಗ ಇದೆ. ಇದು ರವಿ ಬುಧ ಸಂಯೋಗ ಅಂದರೆ ವಿಶಿಷ್ಟ ನಿಮಗೆ, ನಿಮ್ಮ ರಾಶಿಯವರಿಗೆ ರವಿ ಬುಧರ ಅನುಗ್ರಹದಿಂದ ಬಹಳ ಒಳ್ಳೆ ಪವರ್. ಸೊ ಬುಧ ಶತ್ರು ಆಗಿದ್ದರೂ ಸಹ ರವಿಯ ಸಂಯೋಗವಾದ ರವಿಯ ಸಂಯೋಗ ಅದು ಶುಭಗ್ರಹ ರವಿ. ಆ ರವಿಯ ಜೊತೆಯಾದರೆ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನವನ್ನೇ ಕೊಡ್ತಾನೆ ಮತ್ತು ಒಳ್ಳೆ ವಿಚಾರ ಮಾಡ್ತಾನೆ. ನಾನಾದ ಹೊಸ ಹೊಸ ವಿಚಾರವನ್ನು ತಿಳಿಸ್ಕೋಬೋದು, ಬುದ್ಧಿವಂತಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು ಮತ್ತು ಬರುವಂಥ ಹಣವನ್ನು ಸ್ಥಿತಿ ಹೈಯೆಸ್ಟ್ ಮಾಡ್ಕೋಬೋದು, ಡೆವಲಪ್ ಮಾಡ್ಕೋಬೋದು ಹಣವನ್ನು. ಸೊ ಈ ನಾನಾ ಸಂಪಾದನೆಗಳಷ್ಟೇ, ನೀವು ಅಂದ್ಕೊಂಡಿರಲ್ಲ, ಎಲ್ಲ ಕಡೆ ದುಡ್ಡು ಕಾಸು ಹುಡ್ಕೊಂಡು ಬಂದು ಬೀಳ್ತಾ ಇರುತ್ತೆ. ಇದು ರವಿ ಬುಧರ ಸಂಯೋಗ. ಮತ್ತು ಉದ್ಯೋಗದಲ್ಲಿ ಈಗಿರುವ ಸ್ಥಿತಿಗಿಂತ ಉತ್ತಮ ಸ್ಥಿತಿ ಲಾಭ ಆಗ್ತದೆ ನಿಮ್ಗೆ, ಇನ್ನೂ ಡೆವಲಪ್ಮೆಂಟ್ ಆಗ್ತದೆ, ಬಡ್ತಿಗಳಾಗ್ಬಿಡ್ತವೆ. ಅದನ್ನು ತಗೊಳ್ಳಿ, ಅದಕ್ಕೆ ಪ್ರಯತ್ನವನ್ನು ಮಾಡಿ, ಅದಕ್ಕೆ ಎಫರ್ಟ್ ಹಾಕ್ರಿ. ಏಕೆ ರವಿ ಚೆನ್ನಾಗಿದ್ದಾಗ ನೀವು ಪ್ರಯತ್ನ ಪಟ್ಟರೆ ಅವೆಲ್ಲ ಅನುಕೂಲ ಆಗೋದು. ರವಿ ಚೆನ್ನಾಗಿಲ್ಲ ಅಂದಾಗ ಅದನ್ನು ಮಾಡಿದ್ರೆ ಏನು ಕುಗ್ಗೋಗ್ತೀವಿ, ಏನು ಬೆಲೆ ಬರೋಲ್ಲ. ಹಾಗಾಗಿ ಉತ್ತಮ ಸ್ಥಿತಿ ಬರ್ತದೆ. ಮತ್ತು ನಿಮಗೆ ಕುಟುಂಬದಲ್ಲಿ ಬಹಳ ಜವಾಬ್ದಾರಿಗಳು ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಅದನ್ನು ನಿಭಾಯಿಸುವಂಥ ಒಂದು ಶಕ್ತಿಯು ನಿಮಗೆ ನಿಮ್ಮಲ್ಲಿದೆ. ಮತ್ತು ವಿಶೇಷವಾಗಿ ಧನಪ್ರಾಪ್ತಿಗಳಾಗುವಂತಹದ್ದು, ಕುಟುಂಬ ಜವಾಬ್ದಾರಿ ತಗೊಂಡ ಮೇಲೆ ವಿಶಿಷ್ಟವಾಗಿ ಧನಪ್ರಾಪ್ತಿಗಳಾಗುವಂಥ ಚಾನ್ಸಸ್. ಹೆಂಗೆ ಹಿರಿಯರ ಆಸ್ತಿಗಳು ಸಹ ನಿಮ್ಮ ಕೈ ಕೊಡ್ತಾರೆ ನಿಮಗೆ, ದೊಡ್ಡವ್ರು ಮಾಡಿರುವಂಥ ಆಸ್ತಿಗಳು ಸಹ ನಿಮ್ಮ ಕೈಗೆ ಬರ್ತದೆ ಆ ವ್ಯವಹಾರಗಳು. ಮತ್ತು ಅವರು ಆಶೀರ್ವಾದಪೂರ್ವಕವಾಗಿ ಧನ ಸಹಾಯವನ್ನು ಕೊಡ್ತಾರೆ ನಿಮಗೆ. ಸೊ ಇವೆಲ್ಲ ಉಳಿಸ್ಕೋಬೋದು ನಿಮಗೆಲ್ಲ. ಈ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ವಿದ್ಯಾರ್ಥಿಗಳಿಗಂತೂ ಭಾಳ ಶುಭದಾಯಕವಾಗ್ಬಿಟ್ಟಿದೆ, ಬೇಕಾದಷ್ಟು ಇಂಪ್ರೂವ್ಮೆಂಟ್ ಚೆನ್ನಾಗಿದೆ. ಮತ್ತು ವಿದ್ಯಾವಂತರು ಆಗ್ತೀರಾ, ಆ ವಿದ್ಯೆ ತಕ್ಕಂತೆ ಗುಣನ ಬೆಳೆಸ್ಕೊತೀರ ವಿದ್ಯಾರ್ಥಿಗಳು. ಮತ್ತು ಒಳ್ಳೆ ಮಾತುಗಾರ ಆಗ್ತೀರ, ಮಾತು ನಡವಳಿಕೆ ಹಿಂದೆ ಒಳ್ಳೆ ಕೀರ್ತಿ ಗೌರವಗಳನ್ನು ವಿದ್ಯಾರ್ಥಿಗಳು ಸಂಪಾದನೆ ಮಾಡೇ ಮಾಡ್ತೀರಿ ಈ ತಿಂಗಳಲ್ಲಿ. ನಿಮ್ಮ ಪ್ರಯತ್ನ ನೀವು ಮಾಡಿರಿ. ಮತ್ತು ಸರ್ಕಾರದ ಕೆಲಸಗಳನ್ನು ಭಾಳ ಶ್ರದ್ಧಾಪೂರ್ವಕವಾಗಿ ಮಾಡ್ತೀರ, ಶ್ರದ್ಧೆಯಿಂದ ಮಾಡ್ತೀರ. ಈ ಶ್ರದ್ಧೆಯಿಂದ ಮಾಡಿ ಏನು ಪ್ರಯೋಜನ ನಿಮಗೆ ಅಂದರೆ ಕೀರ್ತಿ, ದುಡ್ಡು ಬೇಡ ನಮಗಲ್ಲಿ, ಒಳ್ಳೆ ಹೆಸರು ಬಂದ್ಬಿಡುತ್ತೆ ನಿಮ್ಗೆ. ಸೊ ಕೆಲಸ ಅಂದರೆ ನಿಮ್ಮ ಕೆಲಸ, ಅಷ್ಟು ಕೀರ್ತಿ ಬರುವಂತಹದ್ದು ಒಳ್ಳೆ ಫಲ. ನೋಡಿ, ಉದ್ಯೋಗದ ಹೆಸರು ಅಂತ ಹೆಸರು ಮಾಡಬೇಕು ಅಂತೀವಲ್ಲ, ಆ ಹೆಸರು ಮಾಡುವಂಥ ಯೋಗ ನಿಮಗೆ ಕಾದು ಕುಳಿತುಕೊಂಡಿದೆ ಡಿಸೆಂಬರಲ್ಲಿ. ಶ್ರದ್ಧೆಯಿಂದ ಮಾಡಿರಿ. ಅಂದರೆ ಸ್ವಲ್ಪ ಕೋಪ ತಾಪಗಳ ಕಡಿಮೆ ಮಾಡ್ಕೋಬೇಕು ವೃಶ್ಚಿಕ ರಾಶಿಯವರು. ಭಾಳ ಕೋಪ ಮಾಡ್ಕೊಂಬಿಡ್ತಾರೆ, ಹಿಂದೆ ಮುಂದೆ ನೋಡದೆ ಮಾಡ್ಕೊಂಬಿಡ್ತೀರ. ಕೋಪವನ್ನು ಕಡಿಮೆ ಮಾಡ್ಕೋಬೇಕು. ಮತ್ತು ವಿವಾಹಕ್ಕೆ ಯಾರು ಪ್ರಯತ್ನ ಪಡ್ತಿದ್ದೀರ ಅಂಥವ್ರಿಗೆ ಭಾಳ ಒಳ್ಳೆಯ ಯೋಗ. ಯಾಕೆಂದರೆ ಸಪ್ತಮದಲ್ಲಿ ಗುರು ಚೆನ್ನಾಗಿ ಕೂತ್ಕೊಂಡಿದ್ದಾನೆ ನಿಮಗೆಲ್ಲ ವೃಶ್ಚಿಕ ರಾಶಿಯವರಿಗೆ. ಸೊ ಈ ಸಪ್ತಮದಲ್ಲಿ ಶುಭಗ್ರಹ ಯಾವಾಗ ಕೂತ್ಕೊಳ್ಳುತ್ತೆ ನಿಮಗೆ, ವಿಶಿಷ್ಟವಾದ ವಧುವರರು, ವಿದ್ಯಾವಂತರು, ಯೋಗ್ಯವಂತರು, ಒಳ್ಳೆ ಫ್ಯಾಮಿಲಿ ಇರುವಂತಹವರು, ಶುಭ ಗುಣವುಳ್ಳಂಥವ್ರು, ಈ ಥರ ಸಿಗುವಂತಹ ವಧುವರರು. ಹಾಗಾಗಿ ಈ ತಿಂಗಳಲ್ಲಿ ವಿಶೇಷವಾಗಿ ನೀವು ಅದನ್ನು ಸ್ಥಿರ ಮಾಡ್ಕೊಂಬಿಡ್ರಿ, ಒಂದು ನಿಶ್ಚಯ ಮಾಡ್ಕೊಳ್ಳಿ ಆ ವಧುವರರನ್ನು, ಬಹಳ ಅನುಕೂಲವಾಗ್ತದೆ. ಮತ್ತು ವ್ಯಾಪಾರ ಮಾಡುವಂತಹವರಿಗೆ, ವ್ಯವಹಾರಗಳು ಮಾಡುವಂಥವ್ರಿಗೆ ಕಾಲ ಕಾಲಕ್ಕೆ ನೀವು ಎಷ್ಟೆಷ್ಟು ಎಫರ್ಟ್ ಹಾಕ್ತೀರಿ, ಎಷ್ಟೆಷ್ಟು ಪ್ರಯತ್ನ ಪಡ್ತೀರಿ, ಅಷ್ಟಷ್ಟು ಧನಲಾಭಗಳಾಗ್ತದೆ. ಸೊ ನೀವು ಬೇಡಪ್ಪ ಅಂದರೆ ಹೋಯ್ತಷ್ಟೇ ವ್ಯಾಪಾರ, ನೀವು ಕೂತ್ವಿ ವ್ಯಾಪಾರ ಆಗ್ತಾನೆ ಇರ್ತದೆ. ಆರೋಗ್ಯ ವಿಚಾರ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ಆರೋಗ್ಯ ಸಂಬಂಧಪಟ್ಟಿದ್ದು ಭಾಳ ಹುಷಾರಾಗಿರಬೇಕಾಗ್ತದೆ ನೀವು. ಯಾಕೆಂದರೆ ಅದು ಮುಂದೆ ಹೇಳ್ತೀನಿ. ವಿಶೇಷವಾಗಿ ಒಂದು ಜಮೀನು, ಭೂಮಿಯನ್ನು ಕೊಂಡುಕೊಳ್ಳುವಂತಹದ್ದು, ಜಮೀನು ವ್ಯಾಪಾರ ಮಾಡುವಂತಹದ್ದು, ರೈತ ರೈತಾಪಿ ವರ್ಗಗಳಿಗೂ ಅನುಕೂಲವಾಗುವಂತಹದ್ದು. ಸೊ ಇವೆಲ್ಲ ಬರತಕ್ಕಂಥದ್ದು ಯೋಗ ಚೆನ್ನಾಗಿದೆ ನಿಮಗೆ. ಮತ್ತು ಉದ್ಯೋಗದಲ್ಲಿ ನಿಮ್ಗೆ ಏನಾಗಿದೆ ಅಂದರೆ ಇಂಕ್ರಿಮೆಂಟ್ಗಳು, ಇನ್ಸೆಂಟ್ ಇನ್ಸೆಂಟಿವ್ಗಳು ಬರುವಂತಹದ್ದು, ಸೇವಾದಾನ ದೊರೆಯುವಂಥದ್ದು. ನಿಮ್ಮ ಕೆಲಸಕ್ಕೆ ಇನ್ಸೆ ಇನ್ಸೆಂಟಿವ್ ಕೊಡ್ತಾರೆ. ಹೆಚ್ಚು ಚೆನ್ನಾಗಿ ಮಾಡ್ಚಪ್ಪ, ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂದರೆ ಕರೆದು ಕೊಡ್ತಾರೆ. ಇದು ವಿಶೇಷ ಫಲ. ಇದು ಏನಂತ ಗೌರವಧನ ಅಂತ ಹೆಸರಿದಕ್ಕೆ. ಈ ಗೌರವಧನ, ಸೇವಾಧನ ಅಂತ ಅಂತೀವಿ ಇದಕ್ಕೆ. ಇದನ್ನು ನೀವು ತಗೋಬೇಕು, ಸಿಕ್ಕೇ ಸಿಗ್ತದೆ ನಿಮ್ಮ ಉದ್ಯೋಗದಲ್ಲಿ ನೀವು ಮಾಡುವಂಥ ಕೆಲಸ ಕಾರ್ಯಗಳಿಗೆ. ಮತ್ತು ಸ್ವಂತ ವ್ಯಾಪಾರಗಳನ್ನು ಈ ತಿಂಗಳಲ್ಲಿ ನೀವು ಪ್ರಾರಂಭ ಮಾಡ್ಕೋಬೋದು. ನೀವೇನು ಮಾಡಬೇಕು ಅಂತಿದ್ರೆ ಈ ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ಪ್ರಯತ್ನ ಮಾಡಿರಿ. ಸ್ವಂತ ವ್ಯಾಪಾರ, ಹೊಸ ವ್ಯಾಪಾರ ಮಾಡಬೇಕು ಅಂತ ಆಸೆ ಇದ್ದರೆ ಫಸ್ಟ್ ಶುರು ಮಾಡಿಬಿಡಿ. ಎಷ್ಟಾನೇ ಇರಲಿ ಅಡ್ವಾನ್ಸ್ ಕೊಟ್ಟು ಶುರು ಮಾಡಿಬಿಡಿ. ಫಸ್ಟ್ ಮಾಡಿಬಿಟ್ರೆ ನಿಲ್ಲಲ್ಲ. ಇದು ಬಿಟ್ಟು ನಾನು ನೆಕ್ಸ್ಟ್ ಮಂತ್ ಮಾಡ್ತೀನಿ ಅಂದರೆ ಬ್ಯಾಕ್ ಟು ಪ್ಯಾವಿಲಿಯನ್, ಏನು ಪ್ರಯೋಜನ ಬರೋದಿಲ್ಲ. ಮತ್ತು ನಿಮ್ಮ ಜೀವನದಲ್ಲಿ ಈಗ ಅನೇಕ ಬದಲಾವಣೆ ಮಾಡ್ಕೊತೀರ. ನಾನು ಹೀಗಿರಬೇಕು, ನಾನು ಈಗ ಚೇಂಜ್ ಆಗಬೇಕು, ನಾನು ಈಗ ಬದುಕಬೇಕು, ಒಳ್ಳೆ ವ್ಯಾಪಾರ ವ್ಯವಹಾರ ಮಾಡಬೇಕು, ಮನೆ ಮನೆ ನೋಡ್ಕೋಬೇಕು, ಈ ಒಳ್ಳೆ ಒಳ್ಳೆ ಬುದ್ಧಿಗಳು ಗುಣಗಳು ಉತ್ಪತ್ತಿ ಆಗ್ತದೆ. ಅದನ್ನು ಸದುಪಯೋಗ ಪಡಿಸ್ಕೊಂಬಿಡಿ. ಮತ್ತು ದೇವತಾ ದರ್ಶನ ಮಾಡುವಂಥ ಯೋಗ ಚೆನ್ನಾಗಿದೆ. ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಬರುವಂಥ ಯೋಗ ಚೆನ್ನಾಗಿದೆ. ತಪ್ಪದೇ ಮಾಡ್ಕೊಂಬಂದರೆ ಭಾಗ್ಯ ಸಿಗ್ತದೆ, ಒಳ್ಳೆ ಭಾಗ್ಯಗಳು ಅನುಕೂಲವಾಗ್ತದೆ. ಮತ್ತು ಬುಧನ ಅನುಗ್ರಹ ಭಾಳ ಚೆನ್ನಾಗಿ ಸಿಗ್ತದೆ ನಿಮಗೆ. ಬುಧ ಒಬ್ಬನೇ ಇದ್ದರೆ, ಬುಧ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಫಲ ಕೊಡೋದಿಲ್ಲ. ಆದರೆ ರವಿಯ ಅನುಗ್ರಹ ಇರೋದ್ರಿಂದ, ರವಿಯ ಜೊತೆ ಸೇರುವುದರಿಂದ ಅನಾಯಾಸವಾಗಿ ಧನಗಳು ಪ್ರಾಪ್ತಿಯಾಗ್ತದೆ. ಅನಾಯಾಸ, ನೀವು ಕೆಲಸ ಮಾಡಲ್ಲ, ಕೆಲಸ ಬುದ್ಧಿ ಓಡಿಸಿ ಮಾಡಿ ಮಾಡ್ತೀರ, ಸೊ ದ್ರವ್ಯಗಳು ಹುಡ್ಕೊಂಬ ಧನಲಾಭಗಳಾಗ್ಬಿಡ್ತದೆ. ಬೇಕಾದ ಧನ, ನಿಮ್ಮ ಬುದ್ಧಿವಂತಿಕೆಯಿಂದ ಧನಲಾಭಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ. ಮತ್ತು ಉದ್ಯೋಗದಲ್ಲಿ ಹೆಚ್ಚಿಗೆ ನಿಮ್ಮ ಮಾತಿಗೆ ಹೆಚ್ಚು ಬೆಲೆ ಇದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ಅದು ಉಪಯೋಗಿಸ್ಕೊಂಡ್ರೆ ನಿಮಗೆ ಅದರಿಂದನೂ ನಿಮಗೆ ಧನಲಾಭಗಳು, ಅಂದರೆ ದುಡ್ಡು ಹೇಗೆ ಬರದೆ ಹೇಳಿ ಬರೋಲ್ಲ ಇದು ಕೇಳ್ತಾರೆ, ಇದರಿಂದಲೂ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಸ್ವಲ್ಪ ಪತ್ನಿಯ ಆರೋಗ್ಯದಲ್ಲಿ, ವೃಶ್ಚಿಕ ರಾಶಿಯವರ ಹೆಂಡತಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗ್ತದೆ, ಅದು ವಿಶೇಷ ನೋಡ್ಕೋಬೇಕು. ಅದು ಕುಜನ ತೊಂದರೆ ಇದೆ, ಮುಂದೆ ಹೇಳ್ತೀವಿ. ಮತ್ತು ನಿಮ್ಮ ಮಕ್ಕಳ ಭವಿಷ್ಯ ಭಾಳ ಉತ್ತಮವಾಗುವಂಥ ರೀತಿಯಲ್ಲಿ ನಡ್ಕೊಂಡು ಹೋಗ್ತದೆ. ಒಳ್ಳೆ ಕೆಲಸ ಕಾರ್ಯ ಸಿಗ್ತದೆ, ವಿದ್ಯಾಭಿವೃದ್ಧಿ ಆಗ್ತದೆ, ಉದ್ಯೋಗ ಸಿಗ್ತದೆ, ವಿವಾಹಕ್ಕೆ ಅನುಕೂಲಗಳಾಗ್ತದೆ, ಇವೆಲ್ಲ ನಿಮ್ಮ ಮಕ್ಕಳಿಗೆ ಅನುಕೂಲವಾಗ್ತದೆ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಲಹ ಮಾಡ್ಕೊತೀರ, ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಸ್ವಲ್ಪ ಇದ್ದಕ್ಕಿದ್ದಂಗೆ ಉದ್ವೇಗ ಮಾಡ್ಕೊತೀರ, ಅದು ಸ್ವಲ್ಪ ಮಾಡ್ಕೊಳ್ಳೋಕೆ ಹೋಗಬೇಡಿ. ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಒಪ್ಪಂದಗಳಾಗ್ತದೆ, ಕ್ರಯ ವಿಕ್ರಯ ಮಾಡುವಂಥವ್ರಿಗೆ ಹೊಸ ಹೊಸ ಒಪ್ಪಂದಗಳಾಗ್ತದೆ, ಮಾಡಿಕೊಳ್ಳಿ, ಅದರಿಂದನೂ ಸಹ ಲಾಭವಾಗ್ತದೆ. ಸ್ತ್ರೀಯರ ಮೂಲಕ ದುಡ್ಡು ಕಾಸು ಅನುಕೂಲ, ಭಾಗ್ಯ ಪ್ರಾಪ್ತಿಗಳು ಚೆನ್ನಾಗಿ ಸಿಗ್ತದೆ. ನಿಮ್ಮ ವೈಫ್ ಹೆಸರು ಸಹ ಕೆಲಸ ಕಾರ್ಯ ಮಾಡ್ಕೋಬೋದು. ಆದಷ್ಟು ಸ್ವಲ್ಪ ನೀಚ ಜನರು, ಕೆಟ್ಟ ಜನರು ಗೊತ್ತಿರ್ತದೆ, ಅವರ ಸಹವಾಸ ಮಾಡೋಕ್ಕೆ ಹೋಗಬಾರ್ದು, ಅವ್ರಿಗೆ ಸಹಾಯ ಮಾಡೋಕ್ಕೂ ಹೋಗಬಾರ್ದು ನೀವು. ಯಾಕೆ ಅಂದರೆ ನಿಮ್ಮ ಸಹಾಯವನ್ನು ತೊಗೊಂಡು ನಿಮಗೇ ಶತ್ರುಗಳಾಗ್ತಾರೆ ಅವರು. ಹಾಗಾಗಿ ಗೊತ್ತಾಗತ್ತೆ ನಿಮಗೆ, ಇವರು ನಮ್ಮ ಇವ್ರು ನಮ್ಮವರಲ್ಲ, ನಮಗೆ ಒಳ್ಳೇದು ಮಾಡೋರಲ್ಲ ಅಂತ. ಹಾಗಾಗಿ ಅಂಥ ವ್ಯಕ್ತಿಗಳಿಂದ ಆದಷ್ಟು ದೂರ ಇರಬೇಕು. ಇಲ್ಲ ಅಂದರೆ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿಬಿಡ್ತಾರೆ. ಈ ತಿಂಗಳ ನಿಮಗೇನಾಗಿದೆ ಅಂದರೆ ಕುಜ ನೀಚನಾಗಿರ್ತಾನೆ. ನಿಮ್ಮ ರಾಶ್ಯಾಧಿಪತಿ ಕುಜ ನೀಚನಾದಾಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಕೆಲವು ಸಲ ನಂಬಿಕೆ ದ್ರೋಹ ಆಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಪ ಮನೆಗಳಲ್ಲಿ ಕಲಹಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಪ್ರತಿ ಮಂಗಳವಾರ ನೀವು ಸ್ವಲ್ಪ ತೊಗರಿ ಬೇಳೆಯನ್ನು ಯಥಾಶಕ್ತಿ ನಿಮಗೆ ಎಷ್ಟಾಗ್ತದೋ ಅಷ್ಟು ತೊಗೊಂಡೋಗಿ ಸುಬ್ರಹ್ಮಣ್ಯೇಶ್ವರ ದೇವರೇ ಕೊಡುವಂಥದ್ದು ಭಾಳ ಒಳ್ಳೆಯದು. ಎಷ್ಟು ತೊಗರಿ ಬೇಳೆ ದಾನ ಕೊಡ್ತೀರೋ ಅಷ್ಟು ನೆಮ್ಮದಿ ವಾತಾವರಣ ಇರ್ತದೆ ಮತ್ತು ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ನಿಮ್ಗೆ ಏನೇ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಮೊದಲು ತೊಗರಿ ಬೇಳೆ ದಾನ ಕೊಡಿ, ಆಟೋಮೆಟಿಕ್ಲಿ ಅನುಕೂಲ ಆಗ್ತದೆ. ಆಮೇಲೆ ಡಾಕ್ಟರ್ ಹತ್ರ ಹೋಗ್ಬೋದು. ಸೊ ಹಾಗಾಗಿ ಮೊದಲು ನೀವು ತೊಗರಿ ಬೇಳೆ ದಾನ ಕೊಡುವಂತಹದ್ದು ಮತ್ತು ಸುಬ್ರಹ್ಮಣ್ಯೇಶ್ವರ ದರ್ಶನ ಮಾಡುವಂತಹದ್ದು, ಒಂದು ಕೆಂಪು ವಸ್ತ್ರವನ್ನು ಕೊಡುವಂಥ ದಾನ ಕೊಡುವಂತಹದ್ದು, ಇದೆಲ್ಲ ಮಾಡಿದ್ರೆ ಕುಜ ಸಂತುಷ್ಟನಾಗ್ತಾನೆ. ಹಾಗಾಗಿ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ದರ್ಶನ ಮಾಡುವಂಥದ್ದು ಭಾಳ ಉತ್ತಮ ಫಲವಾಗ್ತದೆ. ಇದರಿಂದ ಶುಭ ಫಲಗಳು ನಿಮಗೆ ಬೇಕಾದ ಸಿಗ್ತದೆ. ನಿಮಗೆ ಈ ತಿಂಗಳಲ್ಲಿ ಕುಜನ ಅನುಗ್ರಹವಿಲ್ಲ, ಹಾಗಾಗಿ ಕುಜನ ಅನುಗ್ರಹಕ್ಕಾಗಿ ನೀವು ಕುಜನ ಆರಾಧನೆ ಮಾಡುವಂಥದ್ದು ಭಾಳ ಉತ್ತಮ ಫಲ. ನಮಸ್ಕಾರಗಳು.